Karnataka ಸರ್ಕಾರದ ಒಡೆತನದ Karnataka Soaps and Detergent Limited ಉತ್ಪನ್ನಗಳಿಗೆ ನಟಿ tamannaah bhatia ರಾಯಭಾರಿಯಾಗಿದ್ದಾರೆ. ಮುಂದಿನ ಎರಡು ವರ್ಷಗಳ ಕಾಲ ಮೈಸೂರು ಸ್ಯಾಂಡಲ್ ಸೋಪ್ಗೆ ಮುಖವಾಗಿ ತಮನ್ನಾ ಕಾಣಿಸಿಕೊಳ್ತಾರೆ. ಮೈಸೂರು ಸ್ಯಾಂಡಲ್ ಸೋಪ್ ಅನ್ನ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರಿನ ನಾಲ್ಕನೇ ರಾಜ ಕೃಷ್ಣರಾಜ ಒಡೆಯರ್ ಬೆಂಗಳೂರಿನಲ್ಲಿ ಸರ್ಕಾರಿ ಸೋಪ್ ಕಾರ್ಖಾನೆಯನ್ನ ಸ್ಥಾಪನೆ ಮಾಡಿದಾಗಿನಿಂದ ತಯಾರಿಸಲಾಗ್ತಿದೆ. ಮೈಸೂರು ಸ್ಯಾಂಡಲ್ ಸೋಪ್ ವಿಶ್ವ ದರ್ಜೆಯ ಗುಣಮಟ್ಟವನ್ನ ಹೊಂದಿದೆ. ಇದೀಗ tamannaah bhatia ಅವರನ್ನ ಎರಡು ವರ್ಷ ಮತ್ತು ಎರಡು ದಿನಗಳ ಅವಧಿಗೆ ಸುಮಾರು ಆರು ಪಾಯಿಂಟ್ ಎರಡು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನೇಮಕ ಮಾಡಿಕೊಳ್ಳಲಾಗಿದೆ. ಮೈಸೂರು ಸ್ಯಾಂಡಲ್ ಸೋಪ್ ತಯಾರು ಮಾಡುವ ಬೆಂಗಳೂರಿನಲ್ಲಿರುವ ಕೆಎಸ್ಡಿಎಲ್ನ ಸೋಪು ಕಾರ್ಖಾನೆ ಭಾರತದಲ್ಲಿಯೇ ಅತಿ ದೊಡ್ಡ ಕಾರ್ಖಾನೆಯಾಗಿದೆ. ವರ್ಷಕ್ಕೆ ಇಪ್ಪತ್ತಾರು ಸಾವಿರ ಟನ್ ಸೋಪ್ ಉತ್ಪಾದಿಸುವ ಸ್ಥಾಪಿತ ಸಾಮರ್ಥ್ಯವನ್ನ ಈ ಕಾರ್ಖಾನೆ ಹೊಂದಿದೆ. ಆದ್ರೆ tamannaah bhatia ಆಯ್ಕೆಗೆ ಕೆಲ ನೆಟ್ಟಿಗರು ಅಸಮಾಧಾನವನ್ನ ಹೊರಹಾಕಿದ್ದು, ನಿಮಗೆ ಕನ್ನಡದ ನಟಿಯರು ಸಿಗ್ಲಿಲ್ವಾ ಅಂತ ಕೇಳಿದ್ದಾರೆ. ಈ ಮಾತಿಗೆ ಕೆಲವರು ವಿರೋಧವನ್ನ ವ್ಯಕ್ತಪಡಿಸಿದ್ದು, ಉತ್ಪನ್ನಗಳಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರ್ಕೆಟ್ ಅನ್ನ ಸೃಷ್ಟಿ ಮಾಡೋದಕ್ಕೆ ಇಂತಹ ಸ್ಟಾರ್ ಸೆಲೆಬ್ರಿಟಿಗಳ ಅಗತ್ಯ ಇರುತ್ತೆ. ಇದು ಮಾರುಕಟ್ಟೆ ತಂತ್ರದ ಒಂದು ಭಾಗ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.